ಏನ್ ಕೇಳಕ್ಕ ನೀನ್ ಬಂದ್ಬಿಟ್ಟಿದಿ? ಇನ್ನೇನ್ ಮಾಡ್ದವ, ಬಂದೆ ಕಣವ, ನಾನೇ ಬಂದೆ. ಅದೇ ನಮ್ಮ ಹಿರಿಯವನ ಈಗ್ಳು ಎಡ್ತಿರು ಗೌರಿ ಹಬ್ಬಕ್ಕೆ ಹೋದ್ ಗತ್ತಿರು ಇನ್ನೂ ಬಂದಿಲ್ಲ ಮನೆಗೆ. ಆ ಅದು ಏನು ಗೌರಿ ಹಬ್ಬ ಉಂಡರವ ನಮ್ಮ ಮನೇಲಿ ದಿನ ಹಾಲುವೆ ಏನು ನಾಷ್ಟನೇ ಕಣವ. ಒಂದು ಉಪ್ಪಿಟ್ಟು ಮಾಡ್ಕೊತಾರೆ, ಒಂದು ದಿನ ಅಗ್ರಣೆನ ಮಾಡ್ಕೊತಾರೆ, ಒಂದು ಸ್ವಲ್ಪ ಬಾತ್ನ ಮಾಡ್ಕೊತಾರೆ, ಒಂದಿನ ಇಡ್ಲಿ ದೋಸೆ ಮಾಡ್ಕೊತಾರೆ. ವಾರಕ್ಕೊಂದ್ಸಲ ಕೋಳಿ ಬಡ್ ತಗೊಬತ್ತೀವಿ, ಉಣ್ತಾರೆ ತಿಂತಾರೆ. ಆಮೇಲೆ ಅವ್ರ ಗಂಡಿರು ಕೆಲಸ ಪಾಸಕ್ಕೆ ಹೋಗ್ತಾವ, ಹಣ್ಣು ಹಂಪ್ಲ ಹನ್ನೆರಡು ಇಪ್ಪತ್ತು ಒತ್ಕೊಬತ್ತಾರೆ. ಆಮೇಲೆ ಅವ ನಾನಂತೂ ಕೋಣೆಗೆ ತಿರ್ಗೆ ನೋಡಕ್ಕಿಲ್ಲ, ಅವ್ರು ಕೊಟ್ಟಿದ್ದ ಪಟ್ಟಿ ತಿನ್ಕೊಂಡು ಬಿದ್ದಿರ್ತೀನಿ. ಆಮೇಲೆ ನನ್ನ ಸೊಸೆ ಅವಳು ಒಯ್ಕಿಲ್ಲ, ಹಾಲು ಪಾಲು ಕರ್ದು ಕೊಡ್ತಾಳೆ. ಇನ್ನು ಬಾಡಿಗೆ ನೆಕ್ಸ್ಟ್ ಆದರೆ ನನ್ನ ಸೊಸೆಗೆ ಇಕ್ಕಕ್ಕೆ ಬರೋಕಿಲ್ವಲ್ಲ, ಅದೇನು ಮೊಮ್ಮಕ್ಳು ಇರ್ತಿರ್ಗೆ ಅದು ಮಾತ್ರ ಇಕ್ತಾಳೆ. ಸುಮ್ಮನೆ ಹೇಳೋದಲ್ಲ ಲಕ್ಷ್ಮಿ ಅಲ್ವಾ, ಸುಮ್ಮನೆ ನಾವು ಹಂಗೆ ಇದು ಮಾಡೋಕ್ಕಾಯ್ಕಿಲ್ಲ. ಇನ್ನೇನು ಈ ಹಾಳಾದವರು ಇಬ್ಬರು ಸೊಸೆರು ಹೋಗಿ ಕೂತವ್ರೆ. ಅದೇ ನನ್ನ ಗಿರಿಜನ ಮಗಳನ್ನ ಕುಳ್ಳನ್ ಮದುವೆ ಮಾಡ್ಕೊಂಡ್ವಲ್ಲ, ಅವೆಣ್ಣ ಒಕ್ತನಕ್ಕೆ ಬಿಟ್ಟವ್ರೆ ಕಣವ, ಅದಕ್ಕೇನು ಒಕ್ತನ ಬರೀಕಿಲ್ಲ. ಅದನ್ನೇ ಏನು ಮಾಡೋದು ಹೆಂಗೋ ಆ ಕಾಯಿಗೆ ಇದು ಬೇದಿ ಕೊಡ್ತು, ನಾನು ತಿನ್ಕೊಂಡು ದನ ಇಟ್ಕೊಂಡು ಹೋಗಂತ ಬಂದೆ. ಅದೇ ಲಕ್ಷ್ಮಿ ಹೊಸಿ ಕೆಲಸ ಆಯಿತು, ಮನೇಲಿ ಬಟ್ಟೆ ಬರೆಗಳೆಲ್ಲ ಇದ್ದು ಹೋಗಿ ಅಂತ ಬಿಟ್ಬಿಟ್ಟು ಬಂದೆ. ನನ್ನ ಮಗ ಅದೆಲ್ಲ ಬ್ಯಾಂಕ್ ಒಂದಿಕ್ಕೇನೋ ಹೋಗವನೆ, ಗಂಡೆಗಳೆಲ್ಲ ಕೆಲಸಕ್ಕೆ ಹೋಗಿದ ಕಣವ. ಆಮೇಲೆ ಇನ್ನೇನವ ಸಮಾಚಾರ? ಕೂತ್ಕವ, ದನಗಳು ಮೇದವ ಈ ತರ ಕೂತ್ಕೋ. ಅಕ್ಕ ಏನಾದ್ರು ನಿಮ್ಮನೆ ಜನ ಜಾಸ್ತಿ ಕಣಕ್ಕ. ಅಕ್ಕ ಒಬ್ರಿಗೆ ಇಬ್ಬರಿಗೆ ಅಡುಗೆ ಮಾಡಕ್ಕೆ ಕಷ್ಟ ಅಂತಿದ್ರಲ್ಲಿ. ಮೂರು ಜನ ಗಂಡೇಕಳು, ಮೂರು ಜನ ಸೊಸೆಯರು, ಆಮೇಲೆ ನಿನ್ನ ಮಗ ಒಬ್ಬ, ನಿನ್ನ ಸೊಸೆ ಒಬ್ಬಳು, ಎಂಟು, ನೀನು ಸೇರಿ ಒಂಬತ್ತು ಜನ. ಒಂಬತ್ತು ಜನಕ್ಕೂ ನಿಮ್ಮ ಸೊಸೆರು ಅಡುಗೆ ಮಾಡ್ತಾರೆ ಅಲ್ವಾ? ಮಾಡ್ತಾರೆ ಮಾಡ್ತಾರೆ. ಅವ್ವ ನಮ್ಮ ಮನೇಲಿ ನಿಜವಾಗ್ಲೂ ಖರ್ಚು ಕಣವ, ಹುಸಿ ಖರ್ಚ. ನಮ್ಮ ಹೊಲಕ್ಕೆ ಕಳೆ ಪಳೆಗಂತ ಬಂದರೆ ಅವ್ರಿಗೆ ಹಿಟ್ಟು ಮಾಡ್ಕೊಡ್ಬೇಕಾ, ಕಾಪಿ ಕಾಯಿಸ್ಕೊಡ್ಬೇಕಾ. ಆಮೇಲೆ ನನ್ನ ಸೊಸೆರು ಒಂದೊಂದು ದಿವಸ ನಾಷ್ಟ ಮಾಡ್ಕೊತಾರಲ್ಲ, ಬಾತ್ನ ಅದು ಇದು ಮಾಡ್ಕೊತಾವಲ್ಲ, ಅವಕ್ಕೆಲ್ಲ ಖರ್ಚಲ್ವಾ. ಆಮೇಲೆ ನನ್ನ ಮಗ ಅವನಲ್ಲ, ಅವನು ಒಂದು ಮೀನು ಕಂಡ್ಬಿಡ್ಲಿ, ಬಾಡ ಕಂಡ್ಬಿಡ್ಲಿ, ಮೊಲ್ದ ಬೇಟೆಗೆ ಹೋಗ್ಲಿ ತಂದ್ಬಿಡ್ತಾನೆ ಬಾಡ, ಕೊತ್ತಿ ಗಿತ್ತಿ ಆದ್ರೂ ತಂದು ಬಿಡ್ತಾನೆ ಕಣವ. ಕೈ ತಡಿಯಲ್ಲ ನನ್ನ ಮಗ. ಅದನ್ನೆಲ್ಲ ಮಾಡ್ಬೇಕಾ? ಅಯ್ಯೋ ಯಾವ ಸಿಟಿಯವ, ಅಷ್ಟೊಂಥರ ಮನೇಲಿ ಖರ್ಚು ಕಣವ. ತಿಂಗ್ಳಿಗೆ ಎರಡು ಸಿಲಿಂಡ್ರ್ ಎಟ್ಕಕ್ಕಿಲ್ಲ ಗೊತ್ತಾ. ಏನು ಮಾಡ್ಕೊಂಡು ಮಾಡ್ಕೊಂಡು ತಿಂತಾರೆ, ತಿನ್ಲಿ ಬಿಡು, ಅಯ್ಯೋ ತಿನ್ನೋರು ತಿನ್ಲಿ ಅಷ್ಟೇ. ಇನ್ನೇನು ಅಕ್ಕ, ನೀ ಸೊಸೆ ಚೆನ್ನಾಗಿ ನೋಡ್ಕೊಂಡಾರ ನಿನ್ನ? ನೋಡ್ಕೊಳ್ದಾನೆ ಏನು ಮಾಡೋರು? ಏನು ಕಮ್ಮಿ ಆಗಿದ್ದದ ಅವ್ರಿಗೆ? ಏನೋ ಅವ್ರ ಅಪ್ಪತಿರ ಮನೆ ಹೊತ್ಕೊಂಡ್ಬಂದು ಹಾಕ್ತಿದ್ರ ನನಗೆ. ನನ್ನ ಗಂಡ ನಾನು ಸಂಪಾದನೆ ಮಾಡಿ ಮಡ್ಗೀವಿ, ಮಡ್ಗಿರೋದಕ್ಕೆ ಇವತ್ತು ನಮ್ಮನ್ನ ಒಂಚೂರು ಇಟ್ಟು ಬಟ್ಟೆಗೆ ಬಿಟ್ಟವ್ರೆ. ಮಡ್ದೆ ಹೋಗಿದ್ರೆ ನಾನು ಇವತ್ತು ಚೆಂಗ್ಳು ಚೆಂಗ್ಳು ಎತ್ತಿ ಸಿಟ್ಟು ಎತ್ತಿಸ್ಬಿಡೋರು, ನಾನು ಎತ್ತಿಸ್ಬಿಡೋರು ಕಣವ ತಿರ್ಪೆಯ. ಹ್ಞೂ ಕನಕ, ಅದೇನೋ ನಿಜ, ನನ್ನ ಸೊಸೆ ಒಳ್ಳೆಯವಳೇ ಇಲ್ಲ ಅಂತ ಅನ್ನಕ್ಕಿಲ್ಲ, ಮಾತ್ರ ಇಟ್ಟಿಕೊಳ್ಳು ಇಟ್ಟಿಕಕ್ಕಿಲ್ಲ ಕನಕ, ಕೈ ಬರಕಿಲ್ಲ ಕನಕ, ಕೈ ಬರಕಿಲ್ಲ. ಇದ್ದೀರಾ ಇನ್ನೇನಕ ವರ್ಷ ಆಯ್ತಲ್ಲಕ ರೂಮಲ್ಲಿ ಇವ್ನಿ ಮಲಿದೆಯೇ? ಒಬ್ಬನೇ ಮಗ ತಾನೆ ಕನಕ? ಒಬ್ಬನೇ ಮಗ. ಅದೇಕವ ಒಬ್ಬನೇ ಮಗ ಅಂತಿದ್ದಿ, ರೂಮಲ್ಲಿ ಇದೆಯಾ ಅಂತಿದ್ದಿ, ಏನೋ ಕೊಟ್ಟಿದ್ದಿ ಪಟ್ಟಿ ತಿನ್ಕೊಂಡು ಕಾಲ ಕಳ್ಕೊ ಹೋಗಾಗಿತ್ತಿಲ್ವಾ? ಅದೇನು ಮಾಡಕ್ಕೆ ಭಾಗ ಬೇರೆ ತಗೊಂಡಿದ್ದೀಯೇ? ಭಾಗ ತಗೊಳೋದಕ್ಕೆ ನಾನು ತಕೊಂಡಿಲ್ಲ ಕನಕ, ನಾನು ಯಾಕಕ್ಕ ಭಾಗ ತಗೊಳ್ಳನೆ? ನಾನು ಅಕ್ಕ ಒಂದು ರೂಮಲ್ಲಿ ಇವನಿ, ನನ್ನ ಮಗ ಭಾರಿ ಒಳ್ಳೆಯವನು ಕನಕ, ಒಳ್ಳೆಯವನು. ಸೊಸೆಗೆ ಕೈ ಬರಲ್ಲ, ಒಂದು ಬಾಡ್ನ ಹೆಸರು ಮಾಡೋದು ಇಕ್ಕಕ್ಕಿಲ್ಲ, ಒಂದು ಮೀನು ಹೆಸರು ಮಾಡೋದು ಇಕ್ಕಕ್ಕಿಲ್ಲ, ಒಂದು ತಿಂಡಿ ತೀರ್ಥ ಮಾಡಿದ್ರೆ ಕುಡಿಕಿಲ್ಲ ಕನಕ. ಅಯ್ಯೋ ಮಗ ಕೊಡವ ನಾವು ಕೊಡು ಬಿಡು ಅನ್ನೋದು. ಅವಳು ಮೂರು ಮೂರು ದಿವ್ಸಕ್ಕೂ ಜಗಳ ಜಗಳ ಅಪ್ಪ ಮನೆಗೆ ಹೋಯ್ತಿದ್ಲು. ಅದಕ್ಕೆ ನಾನು ಇರೋದಕ್ಕೆ ಅಲ್ವಲ್ಲ ನೀನು ಹಿಂಗೆ ಜಗಳ ಆಡ್ತಿದ್ದಿ, ನಾನೇ ಭಾಗ ತಗೊಂಡು ಅಂತ ಇರ್ತೀನಿ, ನೀನು ಅಚ್ಚುಕಟ್ಟಾಗಿರಪ್ಪ ಅಂದ್ಬಿಟ್ಟು ನಾನೇ ಮನೆ ಬಿಟ್ಬಿಟ್ಟು ಈಚರ್ಕೊಂಡು ರೂಮ್ ಇತ್ತಲ್ಲ, ಆ ರೂಮಲ್ಲಿ ಸೀಟೆಲ್ಲ ಹೊಡೆದೋಗಿದ್ದು ಕಿತ್ಬಿಟ್ಟು ಹೊಸ ಹಾಕ್ಸ್ಕೊಂಡು ಒಂಚೂರು ಗಾರೆ ಗಿರೆ ಮೆತ್ತಿಸ್ಕೊಂಡು ಒಂದು ನೀರು ಮನೆಯಾಗ ಮಾಡ್ಕೊಂಡು ಒಂದು ರೂಮ್ನಾಗ ಮಾಡ್ಕೊಂಡಿವ್ನಿ, ಬೇಯಿಸ್ಕೊಂಡು ತಿಂತೀನಿ. ಏನೋ ಅವ್ರು ಕೊಡಬೇಕು ಅನಿಸ್ದಾಗ ಬಾಡಗಿಡು ಮೀನು ಹಾಕಿದ್ರೆ ಅವನು ಅವನಿಗೆ ಬಾಡ ಕೊಡಕ್ಕಿಲ್ಲ ಅಂದ್ಬಿಟ್ಟು ಅವ್ರ ಮನೆ ಒಂದು ಕೆ ಜಿ ತಂದರೆ ನನಗೆ ಅರ್ಧ ಕೆ ಜಿ ತಂದು ಕೊಡ್ತಾನೆ. ಏನೂ ಇಲ್ಲ. ಈಗ ಗೌರಿ ಹಬ್ಬದಲ್ಲಿ ಹಬ್ಬಕ್ಕೂ ಸಾಮಾನು ತಂದು ಕೊಟ್ಟಿದ್ದಾನೆ ಕಂದ. ಅದೇ ಒಂದು ಕಾ ಅರ್ಧ ಕೆ ಜಿ ಕಡಲೆಬೇಳೆ, ಒಂದು ಎರಡು ದೊಡ್ಡ ಬೆಲ್ಲ, ತೆಂಗಿನಕಾಯಿ, ಆಮೇಲೆ ಮೈದಾ ಸೀಟು, ಎಣ್ಣೆ ಪ್ಯಾಕೆಟು, ತುಪ್ಪದ ಪ್ಯಾಕೆಟು, ಆಮೇಲೆ ಹಾಲು, ಆಮೇಲೆ ನಾಷ್ಟಕ್ಕೆ ಸಾಮಾನು, ತರಕಾರಿ ಎಲ್ಲ ತಂದು ಕೊಟ್ಬಿಟ್ಟು ಕೈಗೆ ಐನೂರು ರೂಪಾಯಿ ಕೊಟ್ಟಿದ್ದ. ಅವ ಬಾಡಿಗೆ ಕೂದ್ರೆ ತಕವ, ನಿಂಗೆ ಯಾವ್ದು ಬೇಕು ಅದನ್ನ ಅಂದ್ಬಿಟ್ಟು. ಮಗಳು ಹಬ್ಬ ಕೇಳಿದ್ನ ಬರ್ದೆ ಹೋದ್ಲು. ಅಯ್ಯೋ ನಮ್ಮ ಅವ್ವನ ಹೆಂಗದಲ್ಲ, ನಾನೇನು ಮಾಡೋಣ ಅಂದ್ಬಿಟ್ಟು ನನ್ನ ಕರೆದ್ಲು, ನಾನು ಹೋಗ್ಲಿಲ್ಲ. ಒಳ್ಳೆ ಒಂದು ಐನೂರು ಕೊಟ್ಲು ಕನಕ. ಅವ್ರ ಮಕ್ಳನ್ನ ಕಾಲಿಟ್ಟವ್ರು ಅತ್ತೆ ಮಾವು ಇಟ್ಟು ಹಾಕೊಲ್ರಲ್ಲ, ಅವ್ರಿಗೆ ಏನು ಕೇಡ್ಗಲ್ಲ ಬಂದಿದ್ದದು? ಹಾಂ, ವಯಸ್ಸಾದ ಮೇಲೆ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ, ಸುಮ್ಕಿರು. ಅವ್ರಿಗೂ ಮಾರಿ ಹಬ್ಬ ಅದೇ ಕತೆ. ಮಕ್ಳು ಎಷ್ಟಿದಾವ್ ನಿನ್ನ ಮಗನಿಗೆ? ಎರಡು ಗಂಡಿ ಅಲ್ವಾ? ಅವ್ರೆ ಸುಮ್ಕಿರು, ಅವ್ರು ಉಣಿಸ್ತಾರೆ ಕತೆ, ಅವ್ನು ಚಂದ ಉಣಿಸ್ತಾರೆ ಕತೆ, ಸುಮ್ಕಿರು. ಅಕ್ಕ ಇಲ್ಲಿವರೆಗೂ ಯಾಕ ನನ್ನ ಮಗ ಒಂದು ಮಾತಂದಿಲ್ಲ ಕನಕ, ನನಗೆ ಒಂದು ಮಾತಂದಿಲ್ಲ. ಅವಳು ತಾನೇ ನನಗೆ ಬ್ಯಾರೆ ಇಲ್ಲ ಬ್ಯಾರೆ ಇಲ್ಲಕ್ಕ. ಅಯ್ಯೋ ಸುಮ್ಕೂತ್ಕ, ನಮ್ಮ ಅತ್ತಿಗೆ ಮಗಳೇ ಅಲ್ವಾ, ಸಾಧುರತ್ತೆ ಮಗಳು ನನ್ನ ಮಗನಿಗೆ ಮಾಡ್ಕೊಂಡು ಕಷ್ಟ ಸುಖ ಆಯ್ತಂತ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ನಿಮಗೆ ತಕವ ಸಿದ್ದರಾಮಯ್ಯ ದುಡ್ಡು ಎರಡು ಸಾವಿರ ರೂಪಾಯಿ ಬರ್ತದೆ, ಹೆಂಗಾರೆ ಮಾಡೋಕ್ಕಾಯ್ತದೆ, ಮಾಡ್ಬೋದು. ಕೂತ್ಕ. ಯಾವ ಸಿದ್ದರಾಮಯ್ಯ ದುಡ್ಡ ಹೋದ ತಿಂಗಳು ಹಾಕಿದ್ರು ಎರಡು ಸಾವಿರ ರೂಪಾಯಿ. ಗೌರಿ ಮುಂಚೆ ಹಾಕ್ತೀನಿ ಅಂದ್ರು, ಗೌರಿ ಹಬ್ಬ ಆಗಿ ಒಂದು ವಾರ ಆಗೋಯ್ತು, ಒಂದು ರೂಪಾಯಿ ಇಲ್ಲ, ಕಾಸು ಇಲ್ಲ, ಕರಿ ಮಾಡಿಲ್ಲ. ಕೂತ್ಕ. ಎಲ್ಲ ರೇಟು ಹೇರ್ಕೊಂಡು ಬಿದ್ದ ಕತೆ. ಎಣ್ಣೆಗೆ ಗೌರಿ ಹಬ್ಬ ಕಳೆದ್ಮೇಲೆ ನೂರ ಮೂವತ್ತು ರೂಪಾಯಿ ಹಾಕಿ ಕೂತದ ಲೀಟ್ರು. ಹೆಂಗೆ ತಗೊಂಡು ಜೀವನ ಮಾಡೋದು? ಹಾಂ, ಏನು ಒಂದು ಸಾವಿರ ರೂಪಾಯಿ ತಗೊಂಡೋದ್ರೆ ಯಾಕ ಮೂರು ಸಾಮಾನು ಬತ್ತಿಲ್ಲ ಕನಕ, ಮೂರು ಸಾಮಾನು ಬತ್ತಿಲ್ಲ. ಐದು ಸಾವಿರ ರೂಪಾಯಿ ಇದ್ರೆ ಮದುವೆ ಮಾಡ್ಕೊಳ್ಳೋದು ದೊಡ್ಡದಾಗೆ. ಈಗ ಐದು ಸಾವಿರ ರೂಪಾಯಿ ತಗೊಂಡ್ಬಂದ್ರೆ ತಿಂಗಳು ಸಾಮಾನು ಗೆಟ್ಕಕ್ಕಿಲ್ವಲ್ಲ, ಹೆಂಗೆ ಜೀವನ ಮಾಡೋದು? ಸಾಕಾಕಿಲ್ಲ ಹೋಗು, ಕಾಸು ಹಾಕಿಲ್ಲ, ಕರಿಮಣು ಹಾಕಿಲ್ಲ ಕತೆ. ತೆಗಿತೆ ಬೆಳೆ ಒಲಿಯ ಅದ್ದೇಲಿದಾವಕ ನಮಗೆ ಹೊಲ ಅಲ್ಬಕ? ಏ ಕಾಡಲ್ಲಿ ಅಕ್ಕಿ ತಕತೀವಕ್ಕು. ಆಮೇಲೆ ನಮ್ಮ ಗಂಡು ಸಣ್ಣ ಅಕ್ಕಿ ತಕತಾನೆ. ಹೊಲವ? ಅಯ್ಯೋ ತಕವ, ಏನಿದ್ರು ಏನ್ ಫಲ. ಗಿರಿಜನ ಮಗಳು ಚೆನ್ನಾಗಿ ಹೊಂದ್ಕೊಂಡು ಗಿಂತ್ಕೊಂಡು ಹೋದಾಳ. ಅಯ್ಯೋ ದೊಡ್ಡ ಕತೆ ಕಣವ, ದೊಡ್ಡ ಕತೆ. ಯಾವ ಆಗ್ತಾನು ಬರೋಲ್ಲ ಕಣೋ, ಬರೋಲ್ಲ. ಅಚ್ಚುಕಟ್ಟಾಗಿ ಅಡುಗೆ ಮಾಡೋಲ್ದು, ನನ್ಗಂತೂ ಹಿಡ್ಸಲ್ಲ, ಏನು ಮಾಡಿ. ಆಮೇಲೆ ನನ್ನ ಸೊಸೆ ಬೇರೆ ಕೈಯ ಕೈಯ ಅಂತಾಳೆ, ನಾ ಅದು ಬೇಡ ಬೇಡ ಅಂದ್ರೆ ಮಾಡ್ಕೊಂಡ್ಲು ಅಂದ್ಬಿಟ್ಟು ನಾನು ಆಗ್ತಾನ ಕಲೀಲಿ ಅಂದ್ಬಿಟ್ಟು ಏನು ಮಾತಾಡ್ತಿಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡಿವ್ನಿ. ಕಲ್ತ್ಕೊತಾಳೆ, ಏನು ಮಾಡೋದು? ಯಾಕ ಪ್ಯಾತ್ನೆ ತಿಂಗ ಇಟ್ಟು ಕಟ್ಟ ಕಟ್ಟ ತಿರ್ತಿದ್ ಕಂದ. ಈಗ ವಾಗ್ತಾನ ಮಾಡಿದ್ರೆ ಏನು ವಾಗ್ತಾನ ಮಾಡೋದು? ಮೊದ್ಲಂಗಿದ್ದಾಳ? ಅಯ್ಯೋ ಹೋಗು, ಚಾರ್ ಚೂಟ ಕೊಡಕತ್ತೆ. ಮೊದ್ಲಂಗಿಲ್ಲ. ಮೊದಲು ಇವ್ಳು ಮದುವೆ ಮಾಡ್ಕೊಂಡ್ರೆ ಹೆಂಗೆ ಹೆಂಗೆ ಅಂತಿದ್ವಲ್ಲ. ಅಯ್ಯೋ ಅಯ್ಯೋ, ಒಂದೊಂದು ಕೆಲಸ ಮಾಡಕ್ ಬರಕಿಲ್ಲ, ಒಂದೊಂದು ಅಷ್ಟೇ ಚೆನ್ನಾಗಿ ಮಾಡ್ತದೆ. ಹ್ಞೂ, ಸರ್ಬತ್ ಮಾಡಿರೋದು ಅವತ್ತು ಹುಸಿ ಚೆನ್ನಾಗಿ ಮಾಡಿದ್ದಿಲ್ಲ. ಹಾಳದ್ದು ಉಪ್ಪಾಕಿ ಸಕ್ಕರೆ ಹಾಕಿ ಮಾಡಿ ಏನು ರುಚಿ ರುಚಿ ಆಗಿರೋದು. ನಾನೇ ಅವ್ರ ಹತ್ತಗಂತ ಮಾಡಿದ್ಲು, ಚೆನ್ನಾಗಿರೋದು ಕೊಡು ಅಂತ ಕುಡ್ಕೊಂಡೆ. ಅಷ್ಟು ಮಾಡಕ್ಕೆ ಮಾಡಿ ಮಡಗಿತ್ತು. ಹ್ಞೂ, ಎಲ್ಲ ಮಾಡಲ್ಲ ಬಿಡಕ, ಹೆಂಗೋ ಕಲ್ತ್ಕೊಂಡಾರ. ಆಮೇಲೆ ಮಾತ್ರ ಅಚ್ಚುಕಟ್ಟಾಗಿ ಗುಡಿಸ್ತದೆ, ಅಚ್ಚುಕಟ್ಟಾಗಿ ಕಸ ಹಾಕ್ತದೆ, ಅಚ್ಚುಕಟ್ಟಾಗಿ ಮನೇಲಿ ಸೀಟ್ಕೊ ಬರ್ತದೆ. ಮಾತ್ರ ಗುಡ್ಸವು ತೊಳೆವು ಬೊಳೆವು ಎಲ್ಲ ಚೆನ್ನಾಗಿ ಮಾಡ್ತದೆ. ಒಂಚೂರು ಅಡುಗೆ ಅಡುಗೆ ಮಾತ್ರ ಒಂಚೂರು ಅಷ್ಟರಲ್ಲೇ ಬಿಡಕ. ಅಷ್ಟು ನಾನು ಮಾಡಿರೋ ಇಷ್ಟು ಮಾಡಕ್ಕಿಲ್ವ? ಬೇಜಾರು ಮಾಡಕ ಬಿಡಕನ್ ಕೇಳಕ ಬೇಜಾರು ಹೇಳವ. ನಿಮ್ಮ ಮೊಮ್ಮಗಳು ಬಂದ್ಬಿಟ್ಟಿದ್ದಾಳಂತಲ್ಲ? ಬಂದ್ಲಾ? ಹಾಂ, ಈಗ ಬಂದ್ಲ? ಆಗ್ಲೇ ಬಂದ್ಲ, ಆಗ್ಲೇ ಬಂದ್ಲು ಕತೆ ತಕ. ಏನಂತ ಎತ್ಲ? ಏನಂತ ಹೇಳವವ್ವ, ಏನಂತ ಹೇಳವು? ಹೋದ್ಲು, ಚೆನ್ನಾಗೆ ದುಡ್ಡದೆ ಕಾಸದೆ ಅನ್ಕೊಂಡು ಕರ್ಕೊಂಡು ಇದ್ದ, ಎಲ್ಲ ಖಾಲಿ ಆಯಿತು. ಕಳ್ಸವನೀಗ. ಹ್ಞೂ ಕಳ್ಸವನೆ. ಮಕ್ಕಳು ಏನು ಎತ್ತ ಅಂತ ಕೇಳಲಿಲ್ವಾ? ಏನು ಕೇಳೋರು? ತಪ್ಪಿಬ್ಬರದು ಅಂತ ಅಂದಂತೆ ಪೊಲೀಸ್ ಸ್ಟೇಷನಲ್ಲಿ. ಅವನು ಕರ್ಕೊಂಡು ಹೋಗಂದ್ರೆ ಅವನು ಬೇಡ ಅಂದಂತೆ, ಇವಳು ಕೇಳೋದಕ್ಕೆ ಇವಳು ಬೇಡ ಅಂದಂತೆ. ಅವನಲ್ಲ ಅವನೇ, ಇವಳು ಇಲ್ಲ ಅವಳೆ. ಏನೋ ಮಕ್ಕಳು ಮರಿ ಇದ್ದಿದೆ, ಜೀವಂಶ ಜೀವಂಶ ಅನ್ಕೊಂಡು ಮಾತು ತಾಡ್ಕೊಂಡು ಏನೋ ಒಂದು ಮಾಡ್ಬೋದಿತ್ತು. ಅದಕ್ಕೆ ನಾನು ಮಗ ಬುಟ್ಟನ ಕೇಸ್ ಹಾಕ್ತೀನಿ ಕಣವ ಅಂತ ಅಂತಿದ. ಸುಮ್ಮನೆ ಅವ್ರೆ ಕಣವ, ಏನು ಸದ್ದಿಲ್ಲ. ಎಣ್ಣೆ ಮಾಡ್ಕೊಬಿಟ್ಟು ಜೀವನವ ನೀನೇನು ಓಸಿ ಚೆನ್ನಾಗಿ ಬಾಳ್ಬೋದಿತ್ತ. ನೀ ಏನು ಮಾತಾಡಕ್ ಬಿಡ್ತಿದ್ಲವ ಅವ್ರವ್ವ? ನನ್ನ ಮಗಳಿಗೆ ನಾನೇ ಕಲಿಸ್ತೀನಿ ನಾನೇ ಕಲಿಸ್ತೀನಿ ಅಂತ ಮಾತಾಡಕ್ ಬಿಡ್ತಿದ್ದಿಲ್ಲ ಗೊತ್ತಾ? ಈಗ ನೋಡು ಹಿಂಗೆ ನೀನು ನನ್ನ ಮಾಲು ನೀನು ನನ್ನ ಮಗಳನ್ನ ಸರಿ ಆಗ್ಲಿ, ಮಾಲನೆ ವಾಸಿ ಕಣಕ ಅದೇನೋ. ಆಮೇಲೆ ಪಾರ್ವತಿ ಗಂಡ ಬಂದು ಕರ್ದಿರ್ಕೊಂಡು ಹೋದಾನ ಇಲ್ವಾ? ಯಾರು ಗೊತ್ತವ, ಯಾರು ಗೊತ್ತು? ಒಬ್ಬ ನಾನು ಮಾತ್ರ ಮಗ ಕೊಟ್ಟು ಮಾತಾಡಕ್ಕಿಲ್ಲ, ಆಟೊಂದು ಅಷ್ಟೇ ಜಾಸ್ತಿ ಮಾತಾಡಕ್ಕಿಲ್ಲ. ನಮಗೆಲ್ಲ ಮರ್ಯಾದೆ ಕೊಟ್ಟಿದ್ದಾಳವ, ನಾ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅರಟೆ ಹೊಡೆಯೋ ಜೊತೆಗೆ ಯಾರಿಗೂ ಮರ್ಯಾದೆ ಕೊಟ್ಟಿಲ್ಲ. ಗಂಡು ಮಕ್ಕಳು ಅಮ್ಮ ಅಮ್ಮ ಅಂತ ಬಿದ್ದು ಸಾಯ್ತವೆ. ಅವಳು ರೋವು ನಂಗೆ ಆಗ್ಲಿಂದ ಅಷ್ಟೇ, ನಾನು ಕಂಡಷ್ಟು ಆಸೆ ಪಡಕ್ಕಿಲ್ಲ. ಹ್ಞೂ ಮಾಲಂಗ ಆಸೆ ಗಂಡೇಕ್ಳ ಅಂತ ಅಂದ್ರೆ ಕುಳ್ಳ ನನ್ನ ಕಂಡ್ರೆ ಪ್ರಾಣನೇ ಬಿಟ್ಬಿಡ್ತಾನೆ. ನಾನು ಹಿರಿ ಗಂಡೇಕ್ಳು ಅಷ್ಟೇ ಕಣವ. ಆಮೇಲೆ ಇರಿಸ್ತಾರಲ್ಲ ಬೆದರಿಸ್ಬಿಟ್ರೆ ಅವರು ಅಷ್ಟೇ ಸುಮ್ಮನೆ ಹೇಳೋದಲ್ಲ. ಇವಳು ಮಾತ್ರ ರೋವನ್ ಮಾತು ಕಟ್ಕೊಂಡು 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 ಭಾರಿ ಇದು. ಒಂದು ಏನಾದ್ರೂ ಏನ ಅಷ್ಟೇ ಬುಡಾಕ. ನೀನು ಎಲ್ಲಾರ್ಗು ಮಾಡಿದೀಯ ಮಟ್ಟಿದೀಯ, ಏನು ಕಳ್ಕೊಂಡಿದೀಯಾ? ಅಕ್ಕ ಇದು ಯಾರ್ದು ಕಬ್ಬನ್ ತೋಟ? ನಮ್ದೇ ಅಲ್ವವ? ಅದಲ್ಲ ಕಾಣ್ತಾ ಅದಲ್ಲ ದಿಂಡು ಅಲ್ಲಿಂದ ನಿಮ್ದೆಯೇ ಹೇಗೆ ಹೇಳ್ದಕ್ಕಲೆ ಇನ್ನೇನ್ಲೇ ಸುತ್ತಮುತ್ತ ತಂಗ್ ಮರ ಅಡಿಕೆ ಮರ ಎಲ್ಲ ನಮ್ಮವೇ. ಅಲ್ಲಿಂದ ಹಿಡ್ದಲ್ಲಿ ಮೇಲಿರೋ ಗಂಟು ಕಬ್ಬು ಎಲ್ಲ ನಮ್ದೇ. ಓ ಸರಿ ಬಿಡಕ್ಕ, ಸುಮಾರಾಗಿ ಅದೇ ಕಣ. ನೀ ಬಾವರ್ದು ಅನ್ಕೊಬಿಟ್ಟು ಅವ್ರದ್ದೇ ಆಗಿತ್ತು. ನಾನು ತಕೊಂಡೆ ಖರೀದಿಗೆ ತಕೊಬಿಟ್ನಿಲ್ವ. ಅದೇ ನಮ್ಮ ಬಾವನ ಮಗ ಮ- ಇದು ಮಗಳದು ಮದುವೆ ಮಾಡೋಕ್ಕೆ ಅದೇ ಲಾಯರ್ ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಚಿತ್ರದುರ್ಗ ಮಾಡಿದ್ರಲ್ಲ, ದುಡ್ಡು ಸಾಕಾಗಲ್ಲ ಅಂದ್ಬಿಟ್ಟು ಮಾರಿ ಹಾಕ್ಬಿಟ್ರು. ಹ್ಞೂ ಅವಳು ಇನ್ನೇನು ನಾನು ದುಡ್ಡು ಕೊಡ್ಲಾಕ್ತಾನೆ ಅವಳು ನಮ್ಮ ಲಾಯರ್ ಮದುವೆ ಮಾಡಿದ್ದು ವರದಕ್ಷಿಣೆ ಕೊಟ್ಟು ಇದೆಲ್ಲ ಮಾಡೋಕ್ಕಾಗಿತ್ತ. ಓ ಚೆನ್ನಾಗಿ ಸಂಪಾದನೆ ಮಾಡಿದ್ರ ಬಿಡಕ್ಕ. ನಮ್ಮ ಬಾವ ಬಂದು ಗ್ವಾಗರ್ ಕತ್ತೆ ನಾನು ಕಾಸು ಸರ ಇದ್ದು, ಎಡಳೆ ಚೈನ್ ಇದ್ದು, ನಾನು ದುಡ್ಡು ಮಡಿಕೊಂಡು ಕೂತಿದ್ದ. ಕಾಸು ಸರ, ಎಡಳೆ ಚೈನು, ಆಮೇಲೆ ಹುಂಗ್ರುಗಳು, ಆಮೇಲೆ ಬಾತ್ ನೋನೆ ಎಲ್ಲ ಇದ್ದು. ಅವನ್ನೆಲ್ಲನೂ ಮಡಗ್ಬಿಟ್ಟು ದುಡ್ಡು ಕೊಟ್ಟು ಖರೀದಿಗೆ ಮದುವೆ ಮೂರು ದಿನಕ್ಕೆ ರಿಜಿಸ್ಟರ್ ಮಾಡಿಕೊಟ್ರು ಕಣವ. ಓ ಹಂಗಕ್ಕ, ಸರಿ ಬಿಡಕ್ಕ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ಕೊಂಡು ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.